Welcome to Sushma Maneya Aduge channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ಗೋಧಿ ಹಿಟ್ಟಲ್ಲಿ ಮಾಡ್ಕೋಬಹುದಾದಂಥ ಒಂದು ಸ್ವೀಟ್ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಕ್ರಿಸ್ಪಿಯಾಗಿ ಜ್ಯೂಸಿಯಾಗಿ ತುಂಬ ಚೆನ್ನಾಗಿರುತ್ತೆ ಇದು. ಗೋಧಿ ಹಿಟ್ಟಲ್ಲೇ ತುಂಬ ಯೂನಿಕಾಗಿ ಮಾಡ್ಕೋಬೋದು ಈ ಸ್ವೀಟ್ನ. ತುಂಬ ಚೆನ್ನಾಗಿರುತ್ತೆ. ಒಂದು ತಿಂಗಳವರೆಗೂ ಸ್ಟೋರ್ ಮಾಡಿಟ್ರು ಈ ಸ್ವೀಟು ಕೆಡಲ್ಲ, ಅಷ್ಟು ಚೆನ್ನಾಗಿರುತ್ತೆ ಮತ್ತು ಕ್ರಿಸ್ಪಿಯಾಗೂ ಇರುತ್ತೆ. ಮೊದಲು ಒಂದು ಪಾತ್ರೆಗೆ ನಾನಿಲ್ಲಿ ಎರಡು ಬೌಲಷ್ಟು ಸಕ್ಕರೆನ ಹಾಕಿ ನಾನು ಸಕ್ಕರೆ ಪಾಕ ಮಾಡ್ಕೊಳ್ಳೋಕ್ಕೆ ಇಡ್ತಾಯಿದ್ದೀನಿ. ಎರಡು ಬೌಲಷ್ಟು ಸಕ್ಕರೆಗೆ ನಾನಿಲ್ಲಿ ಎರಡು ಬೌಲಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಈ ಸ್ವೀಟ್ ನೋಡಿದ್ರೆ ಸ್ವಲ್ಪ ಲೇಟ್ ಆಗ್ಬೋದೇನೋ ಮಾಡೋದಕ್ಕೆ ಅಂತ ಅನಿಸುತ್ತೆ, ಆದರೆ ಈ ಸ್ವೀಟ್ನ ತುಂಬ ಬೇಗನೆ ಮಾಡ್ಕೋಬೋದು. ಸಕ್ಕರೆ ಪಾಕನ ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೋಬೇಕು. ಜಾಮೂನ್ಗೆಲ್ಲ ಮಾಡ್ಕೋತೀವಲ್ಲ ಆ ಥರ ಎಲ್ಲ ಮಾಡ್ಕೊಳಕ್ಕೆ ಹೋಗಬಾರ್ದು. ಒಂದೆಳೆ ಪಾಕ ಬರುತ್ತಲ್ಲ ಅಷ್ಟು ಗಟ್ಟಿಯಾಗಿ ಮಾಡ್ಕೋಬೇಕು ಈ ಪಾಕನ. ಇವಾಗ ಒಂದೆಳೆ ಸಕ್ಕರೆ ಪಾಕ ರೆಡಿಯಾಗಿದೆ. ಅದನ್ನು ಹೆಂಗಪ್ಪ ಒಂದೆಳೆ ಚೆಕ್ ಮಾಡೋದು ಅಂದರೆ, ನೋಡಿ ಇಲ್ಲಿ ತೋರಿಸ್ತಿದ್ನಲ್ಲ ಹಂಗೆ ಬೆರಳಲ್ಲಿ ತಗೊಂಡು ಹಿಂಗೆ ಎಳದಿ ನೋಡಿದ್ರೆ ಎರಡು ಬೆರಳಲ್ಲಿ ಅದರಲ್ಲಿ ಒಂದೆಳೆ ಬಂದರೆ ಒಂದೆಳೆ ಪಾಕ ರೆಡಿಯಾಗಿದೆ ಅಂತ ಅರ್ಥ. ಬನ್ನಿ ಇವಾಗ ನೆಕ್ಸ್ಟು ಒಂದು ಬೌಲಿಗೆ ಒಂದು ಸ್ಪೂನಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡು ಅದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕಿ ನಾನಿಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ತುಪ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಸ್ವಲ್ಪ ತೆಳುವಾಗಿ ಕಲಿಸ್ಕೋಬೇಕು ಇದನ್ನು. ಇದನ್ನು ಚಪಾತಿ ಹೊತ್ಕೊಂಡು ಅದ್ರ ಮೇಲೆ ಹಾಕೋದಿಕ್ಕೆ ನಾವು ಇದನ್ನು ಕಲಸಿಟ್ಕೋತಾ ಇರೋದು. ಇವಾಗ ನಾನಿಲ್ಲಿ ಎರಡು ಬೌಲಷ್ಟು ಗೋಧಿ ಹಿಟ್ಟನ್ನ ನಾನು ತಗೊಂಡಿದ್ದೀನಿ. ನೀವು ಬೇಕಾದರೆ ಒಂದು ಬೌಲಷ್ಟು ಗೋಧಿ ಹಿಟ್ಟು, ಒಂದು ಬೌಲಷ್ಟು ಮೈದಾ ಹಿಟ್ಟನ್ನ ಬೇಕಾದರೂ ನೀವು ಹಾಕೊಬೋದು. ನಾನು ಅದಕ್ಕೆ ಒಂದು ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕ್ಕೊಂಡಿದ್ದೀನಿ. ಮತ್ತು ರುಚಿ ಜಾಸ್ತಿ ಆಗಲಿ ಅನ್ನೋದಕ್ಕೋಸ್ಕರ ಒಂದು ಚಿಟಿಕೆಯಷ್ಟು ಉಪ್ಪಿನ ಪುಡಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ನಾನಿಲ್ಲಿ ಎರಡು ಸ್ಪೂನಷ್ಟು ತುಪ್ಪನ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಏನಾದರೂ ಎಳ್ಳಿದ್ರೆ ಬಿಳಿ ಎಳ್ಳು, ನೀವು ಬೇಕಾದರೆ ಎರಡು ಸ್ಪೂನ್ ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ನನ್ನ ಹತ್ರ ಎಳ್ಳು ಇರಲಿಲ್ಲ, ನಾನು ಅದಕ್ಕೆ ಎಳ್ಳು ಹಾಕೋಕ್ಕೆ ಹೋಗಿಲ್ಲ. ಎಳ್ಳು ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಮತ್ತು ತುಪ್ಪನೇ ಹಾಕಿ ಕಲಿಸ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಿಟ್ಟು ಎಲ್ಲ ತುಪ್ಪದ ಜೊತೆ ನೀಟಾಗಿ ಮಿಕ್ಸ್ ಆಗೋ ಥರ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಅದ್ಮಿ ಅದ್ಮಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಅದು ಸ್ವಲ್ಪ ಹಿಂಗೆ ಹಿಡಿದು ನೋಡಿದಾಗ ಹಿಟ್ಟು ಅದು ನಮಗೆ ಗೋಧಿ ಹಿಟ್ಟಿನ ಲಡ್ಡಿನ ಥರ ಕಾಣಿಸ್ಬೇಕು. ಆ ಥರ ಆ ಥರ ಸ್ವಲ್ಪ ಬಿಗಿಯಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡಾದ್ಮೇಲೆ ನಾವು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಥರ ಕಲಸಿ ನಾದಿ ಇಟ್ಕೋಬೇಕು. ಜಾಸ್ತಿ ಗಟ್ಟಿಯಾಗೂ ಕಲ್ಸೋಕೆ ಹೋಗಬಾರ್ದು, ಜಾಸ್ತಿ ಸಾಫ್ಟಾಗೂ ಕಲ್ಸೋಕೆ ಹೋಗಬಾರ್ದು. ಒಂದು ಮೀಡಿಯಮ್ ಆಗಿ ಕಲಸಿ ನಾದಿ ಇಟ್ಕೋಬೇಕು ಹಿಟ್ಟನ್ನು. ನೋಡಿ ಇವಾಗ ನಾನು ಕಲಸಿ ಎಲ್ಲ ಇಟ್ಕೊಂಡು ಒಂದು ಐದು ನಿಮಿಷ ಇದನ್ನು ಮುಚ್ಚಿ ನಾನು ಎತ್ತಿಡ್ತಾ ಇದ್ದೀನಿ. ಹಿಟ್ಟನ್ನ ಒಂದು ಐದರಿಂದ ಒಂದು ಹತ್ತು ನಿಮಿಷದವರೆಗೂ ಸ್ವಲ್ಪ ನೆನೆಯೋಕ್ಕಿಟ್ಟರೆ ಅದು ಚೆನ್ನಾಗಿ ಹರಡ್ಕೊಂಡಿರುತ್ತೆ. ಇವಾಗ ಆ ಹಿಟ್ಟನ್ನ ತಗೊಂಡು ನೋಡಿ ಚೆನ್ನಾಗಿ ಎಲ್ಲ ಹರಡ್ಕೊಂಡಿದೆ. ಇವಾಗ ಅದನ್ನ ಚೆನ್ನಾಗೆಲ್ಲ ನಾದ್ಕೊಂಡು ಸ್ವಲ್ಪ ಚಪಾತಿ ಹಿಟ್ಟು ನಾದ್ತೀವಲ್ಲ ಅದೇ ಥರ ಎಲ್ಲ ನಾದ್ಕೊಂಡು ಆ ಚಪಾತಿ ಹಿಟ್ಟನ್ನ ನಾನಿಲ್ಲಿ ಎರಡು ಭಾಗ ಮಾಡ್ಕೋತಾ ಇದ್ದೀನಿ. ಚಪಾತಿ ಥರ ಲಟ್ಟಿಸ್ಕೊಳ್ಳೋಕ್ಕೆ ಬೇಗ ಬೇಗನೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಆ ಚಪಾತಿ ಹಿಟ್ಟನ್ನ ಎರಡು ಭಾಗ ಮಾಡಿಕೊಂಡು ನಾನಿಲ್ಲಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಇವಾಗ ನಾನಿಲ್ಲಿ ಒಂದೊಂದೇ ಪೀಸ್ ಮಾಡ್ಕೋತಾ ಇದ್ದೀನಿ. ಆ ಪೀಸ್ಗಳನ್ನ ತಗೊಂಡು ಸೇಮ್ ಚಪಾತಿ ಲಟ್ಟಿಸ್ತೀವಲ್ಲ ಅದೇ ಥರನೇ ರೌಂಡ್ ಮಾಡಿಕೊಂಡು ಚಪಾತಿ ಲಟ್ಟಿಸೋ ಥರ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೋಬೇಕು. ಅಂದರೆ ಸ್ವಲ್ಪ ಮಂದಕ್ಕೆ ಲಟ್ಟಿಸ್ಕೋಬಾರ್ದು, ಪೂರಿ ಪೂರಿ ಲಟ್ಟಿಸ್ತೀವಲ್ಲ ಅಷ್ಟು ಸುಲಭಕ್ಕೆ ಬಂದರೆ ಸಾಕು, ಅದು ಚೆನ್ನಾಗಿ ಬರುತ್ತೆ ಕ್ರಿಸ್ಪಿಯಾಗಿ ಅನ್ನೋದಕ್ಕೆ ಅಷ್ಟೇ. ಇವಾಗ ನಾವಿಲ್ಲಿ ತುಪ್ಪ ಮತ್ತು ಹಿಟ್ಟು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ನಾವಿದಕ್ಕೆ ಮೇಲ್ಗಡೆ ಹಚ್ಕೋತಾ ಹೋಗಬೇಕು, ಸವರಬೇಕು ಅದ್ರ ಮೇಲೆಲ್ಲ ಆಗೋ ಥರ. ಅದನ್ನು ಸ್ಪೂನಲ್ಲಾದರೂ ಹಾಕ್ಕೊಳ್ಳಿ, ಇಲ್ಲ ಕೈಲಾದರೂ ಹಾಕ್ಕೊಳ್ಳಿ. ಅದನ್ನು ಆ ಥರ ಹಾಕ್ಕೊಂಡು ಎಲ್ಲನೂ ಮಿಕ್ಸ್ ಮಾಡಿ ನೀಟಾಗೆಲ್ಲ ಸವರಿ ಎಲ್ಲ ಕಡೆ ಆಗೋ ಥರ ನೀಟಾಗಿ ಸವರ್ಕೋಬೇಕು. ಪ್ರತಿಯೊಂದು ಚಪಾತಿನ ಲಟ್ಟಿಸಿದ್ಮೇಲೆ ಈ ಥರನೇ ಆ ಹಿಟ್ಟನ್ನ ಹಾಕಿ ಅದ್ರ ಮೇಲೆಲ್ಲ ಸವರ್ಕೋಬೇಕು. ನೋಡಿ ಇಲ್ಲಿ ನಾನು ಇಲ್ಲಿ ಇನ್ನೊಂದು ಚಪಾತಿನ ಲಟ್ಟು ಲಟ್ಟಿಸಿ ತೋರಿಸ್ತಾ ಇದ್ದೀನಿ. ಅದೇ ಥರ ನೀವು ಲಟ್ಟಿಸಿ ಒಂದೊಂದೇ ಚಪಾತಿ ಆದಮೇಲೂ ಕಲಸಿರ್ತೀವಲ್ಲ, ತುಪ್ಪ ಮತ್ತು ಹಿಟ್ಟನ್ನ ಕಲಸಿಟ್ಟಿರ್ತೀವಲ್ಲ, ಆ ಪೇಸ್ಟ್ನ ಇದ್ರ ಮೇಲೆ ಸವರ್ಕೋತಾ ಹೋಗಬೇಕು. ನನಗೆ ಚಪಾತಿ ಒತ್ತಿ ತುಂಬ ಚೆನ್ನಾಗಿ ಅಭ್ಯಾಸ ಇದೆ, ಅದರಿಂದ ನಾನು ಬೇಗ ಬೇಗ ಮಾಡ್ಕೋತಾ ಇದ್ದೀನಿ. ಕಲಸಿಟ್ಟಿರ್ತೀವಲ್ಲ ಪೇಸ್ಟು, ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ಏನು ಹಾಕ್ಕೋಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕೊಂಡ್ರೆ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ನೋಡಿ ಇಲ್ಲಿ ನಾನು ಚಪಾತಿಗಳೆಲ್ಲನೂ ಒತ್ತಿಟ್ಕೊಂಡು ಒಂದ್ರ ಮೇಲೆ ಒಂದನ್ನು ಹಾಕಿ ನಾನು ಇಲ್ಲಿ ಪೇಸ್ಟ್ನ ಹಚ್ಕೋತಾ ಇದ್ದೀನಿ. ಅದಾದಮೇಲೆ ನಾನಿಲ್ಲಿ ನಾನು ಒಂದು ನಾಲ್ಕೈದು ಚಪಾತಿನ ಹಾಕಿ ಅದೇ ಥರ ಪೇಸ್ಟ್ ಹಾಕಿ ಹಚ್ಚಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಸ್ವೀಟ್ನ ಚಿಕ್ಕ ಚಿಕ್ಕದಾಗಿ ಮಾಡ್ತಾ ಇರೋದ್ರಿಂದ ನಾನಿಲ್ಲಿ ನಾಲ್ಕೈದು ಚಪಾತಿನ ಹಾಕಿ ಇದೇ ರೋಲ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಿದ್ದರೆ ದಪ್ಪದಾಗಿ ಬೇಕು ಸ್ವೀಟು, ದೊಡ್ಡದಾಗಿದ್ದರೆ ಚೆನ್ನಾಗಿರುತ್ತೆ, ತಿಂತೀವಿ ನಾವು ಆ ಥರ ಅನ್ನಂಗಿದ್ರೆ ಸ್ವಲ್ಪ ಒಂದು ಇನ್ನೂ ಒಂದೆರಡು ಚಪಾತಿನ ಎಕ್ಸ್ಟ್ರಾ ಹಾಕ್ಕೊಂಡು ನೀವು ಈ ಥರ ರೋಲ್ ಮಾಡ್ಕೋಬೇಕು. ಬಿಗಿಯಾಗಿ ಅಮ್ಕೆಲ್ಲ ರೋಲ್ ಮಾಡೋಕ್ಕೆ ಹೋಗಬಾರ್ದು, ಮೇಲೆ ಹಂಗೆ ಸಿಂಪಲಾಗಿ ರೋಲ್ ಮಾಡ್ಕೋಬೇಕು. ಲಾಸ್ಟಲ್ಲಿ ಬಿಟ್ಕೋಬಾರ್ದು ಅನ್ನೋದಕ್ಕೆ ಸ್ವಲ್ಪ ಪೇಸ್ಟ್ನ ಅಲ್ಲಿ ಸ್ವಲ್ಪ ಜಾಸ್ತಿ ಹಾಕಿ ಅದು ಅಂಟ್ಕೊಳ್ಳುತ್ತೆ, ಬಿಟ್ಕೊಳ್ಳಲ್ಲ ಎಣ್ಣೆಗೆ ಹಾಕಬೇಕಾದ್ರೆ. ಅದಾದಮೇಲೆ ನೋಡಿ ಇಲ್ಲಿ ನಾನಿಲ್ಲಿ ಪೀಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಅಷ್ಟೇ ಜಾಸ್ತಿ ದಪ್ಪಾಗೂ ಮಾಡ್ಕೋಬಾರ್ದು, ದ ಜಾಸ್ತಿ ಸಣ್ಣಗೂ ಮಾಡ್ಕೋಬಾರ್ದು. ಒಂದು ಮೀಡಿಯಮ್ ಸೈಜಲ್ಲಿ ನಾನಿಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡಾದಮೇಲೆ ಅದು ಸ್ವಲ್ಪ ಶೇಪ್ ಕೊಡ್ತಾ ಇದ್ದೀನಿ, ಅದು ಚೆನ್ನಾಗಿ ಕಾಣಿಸ್ಲಿ ಅಂತ ಅಂದ್ಬಿಟ್ಟು ನೀವು ಬೇಕಾದರೆ ಈ ಥರನೂ ಮಾಡ್ಕೋಬೋದು. ಶೇಪ್ ಜಾಸ್ತಿ ಅಮ್ಕಕ್ಕೆ ಹೋಗ್ಬಾರ್ದು, ಸ್ವಲ್ಪನೇ ಆ ಕಡೆ ಈ ಕಡೆ ಸೈಡಲ್ಲಿ ಸ್ವಲ್ಪ ಅದ್ಮಿ ನಾನಿಲ್ಲಿ ಶೇಪ್ ಥರ ಮಾಡಿ ಮಾಡಿ ಇಟ್ಕೋತಾ ಇದ್ದೀನಿ. ನೀವು ಬೇಕಾದರೆ ರೌಂಡ್ ಶೇಪಲ್ಲೂ ಮಾಡ್ಕೋಬಹುದು. ನಾನು ಚೆನ್ನಾಗಿ ಕಾಣಿಸ್ಲಿ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಈ ಥರ ಶೇಪ್ನ ನಾನು ಕೊಡ್ತಾ ಇದ್ದೀನಿ ಅಷ್ಟೇ. ಅದಾದಮೇಲೆ ಎಣ್ಣೆ ಬಿಸಿಯಾಗಿತ್ತು, ಬೆ ಬಿಸಿಯಾಗಿರೋ ಎಣ್ಣೆಗೆ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಎಲ್ಲನೂ ಒಂದೇ ಸಲ ಮಾಡಿ ಇಟ್ಕೊಂಡಿದ್ರೆ ಹಾಕೋದಕ್ಕೂ ಈಸಿ ಆಗುತ್ತೆ. ಅಷ್ಟೊಂದೇನು ಲೇಟ್ ಆಗಲ್ಲ ಈ ಸ್ವೀಟ್ ಮಾಡೋದಕ್ಕೆ, ಬೇಗ ಬೇಗನೆ ಆಗೋಗ್ಬಿಡುತ್ತೆ.
ಎಣ್ಣೆ ಒಂದು ಮೀಡಿಯಮ್ ಫ್ಲೇಮಲ್ಲಿ ಬಿಸಿಯಾಗಿರಬೇಕು. ಜಾಸ್ತಿ ಬಿಸಿಯಾಗಿದ್ದರೆ ಬೇಗನೆ ಮೇಲ್ಗಡೆ ಎಲ್ಲ ಕಲರ್ ಬಂದ್ಬಿಡುತ್ತೆ, ಒಳಗಡೆ ಸರಿಯಾಗಿ ಬೆಂದಿರಲ್ಲ. ಅದಕ್ಕೆ ಸ್ವಲ್ಪ ಎಣ್ಣೆ ಸ್ವಲ್ಪ ಮೀಡಿಯಮ್ ಆಗಿ ಬಿಸಿಯಾಗಿದ್ದರೆ ಸಾಕು. ಅದಾದಮೇಲೆ ನೋಡಿ ಇಲ್ಲಿ ಸ್ವಲ್ಪ ಗೋಲ್ಡ್ ಗೋಲ್ಡನ್ ಕಲರ್ ಬರೋವರೆಗೂ ಅದನ್ನ ಫ್ರೈ ಮಾಡಿಕೊಂಡು ಎಣ್ಣೆಲಿ. ಅದಾದಮೇಲೆ ನಾನಿಲ್ಲಿ ಸಕ್ಕರೆ ಪಾಕ ಮಾಡಿಟ್ಟಿದ್ವಲ್ಲ ಅದರೊಳಗಡೆಗೆ ಹಾಕೋತಾ ಇದ್ದೀನಿ. ಅದು ಏನು ಇದ್ರೊಳಗಡೆನೆ ಪೂರ್ತಿ ನೆನೆಸ್ಬೇಕು ಅನ್ನೋ ಥರ ಏನಿರಲ್ಲ. ಒಂದೆರಡು ನಿಮಿಷ ಇದ್ರೊಳಗಡೆ ಹಾಕಿ ಸ್ವಲ್ಪ ಉಲ್ಟಾ ಮಾಡಿ ಸ್ವಲ್ಪ ಸಕ್ಕರೆ ಪಾಕದಲ್ಲಿ ನೆನೆಸಿದ್ರೆ ಸಾಕು. ಸಕ್ಕರೆ ಪಾಕ ಆಲ್ರೆಡಿ ತಣ್ಣಗಾಗಿತ್ತು. ಎರಡರಲ್ಲಿ ಒಂದು ಬಿಸಿಯಾಗಿದ್ದರೆ ಸಾಕು, ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ ಅದು ಸಕ್ಕರೆ ಪಾಕ. ಸಕ್ಕರೆ ಪಾಕ ಎಲ್ಲ ಹೀರ್ಕೊಂಡು ಸ್ವೀಟು ರೆಡಿಯಾಗಿದೆ. ಇದು ಯಾ ಗೋಧಿ ಹಿಟ್ಟಲ್ಲಿ ನಾವು ಮಾಡಿದ್ದೀವಿ ಅಂತಲೇ ಅನಿಸಲ್ಲ, ಟೇಸ್ಟು ಅಷ್ಟು ಚೆನ್ನಾಗಿ ಬಂದಿರುತ್ತೆ. ಮಕ್ಳಿಗೆ ಈ ಥರ ಮಾಡಿಕೊಟ್ರೆ ನಿಜವಾಗ್ಲೂ ಹೊರ್ಗಡೆ ತಿಂಡಿ ಕೇಳೋದನ್ನೇ ಬಿಟ್ಬಿಡ್ತಾರೆ. ನೋಡಿ ಇಲ್ಲಿ ನಾನು ಮುರಿದು ತೋರಿಸ್ತಾ ಇದ್ದೀನಿ, ಹೊರ್ಗಡೆಯಿಂದ ಎಷ್ಟು ಕ್ರಿಸ್ಪಿಯಾಗಿ ಒಳಗಡೆಯಿಂದ ಎಷ್ಟು ಜ್ಯೂಸಿಯಾಗಿ ಕಾಣಿಸ್ತಿದೆ ಅಲ್ವಾ. ತಿನ್ನೋದಕ್ಕೂ ತುಂಬ ಟೇಸ್ಟಿಯಾಗಿ ಚೆನ್ನಾಗಿತ್ತು. ನಾನಿಲ್ಲಿ ಚೆನ್ನಾಗಿ ಕಾಣಿಸ್ಲಿ ಅಂತ ಅಂದ್ಬಿಟ್ಟು ಬಾದಾಮಿ ಪೀಸ್ನ ಕಟ್ ಮಾಡಿ ಹಾಕಿದ್ದೀನಿ. ಇವಾಗಂತೂ ಹಬ್ಬಗಳ ಮೇಲೆ ಹಬ್ಬ ಬರ್ತಾ ಇದೆ. ಈ ಸ್ವೀಟ್ನ ಯಾವುದಾದ್ರೂ ಒಂದು ಹಬ್ಬಕ್ಕೆ ಟ್ರೈ ಮಾಡಿ ನೋಡಿ. ಇದನ್ನ ಮಾಡಿ ಒಂದು ತಿಂಗಳವರೆಗೂ ನಾವು ಸ್ಟೋರ್ ಮಾಡು ಇಟ್ಕೋಬಹುದು, ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನೋಡಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. Sushma Maneya Aduge ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.